ಏ ಕೇಳ್ರಿ, ಎಲ್ಲರೂ ಕೇಳ್ರಿ ಮೊದಲ.
ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ನಿನ್ನೆ ಎಲ್ಲ ನನ್ನ ಭೀಮ ಬಂಧುಗಳು ಸೇರಿಕೊಂಡು ಮಹಾನಗರ ಪಾಲಿಕೆಯ ಒಪ್ಪಿಗೆ ಮೇರೆ ಮೇರೆಗೆ ಒಪ್ಪಿಗೆ ಮೇರೆಗೆ ಮೂರ್ತಿಯನ್ನು ಇಲ್ಲಿ ಕೂಡಿಸಿದರು. ತದನಂತರ ನಮ್ಮೆಲ್ಲ ಬಂಧುಗಳು ವಿಜಯೋತ್ಸವನ ಆಚರಣೆ ಮಾಡಿ ತೆರಳಿ ಇಲ್ಲಿಂದ ತೆರಳಿದ್ದಾರೆ. ಅದಾಗಿ ಕೂಡ ನಿನ್ನೆ ರಾತ್ರಿ ಅಥವಾ ಮಧ್ಯರಾತ್ರಿ ಮಧ್ಯರಾತ್ರಿಯಲ್ಲಿ ಇದೊಂದು ಅಹಿತಕರ ಘಟನೆಯನ್ನ ಇಲ್ಲಿ ಜಿಲ್ಲಾಡಳಿತ ಒಳಗೊಂಡಂತೆ, ನಾನು ಅವರಿವರ ಅನ್ನೋದೇ ಜಿಲ್ಲಾಡಳಿತಕ್ಕೆ ಹೊಣೆಗಾರರು, ಆಮೇಲೆ ಮಹಾನಗರ ಪಾಲಿಕೆ ಸದಸ್ಯರು ಕೂಡ ಅವ್ರ ಜವಾಬ್ದಾರಿ ಇದೆ ಮತ್ತು ಕಮಿಷನರ್ ಅವ್ರದ್ದು ಜವಾಬ್ದಾರಿ ಇದೆ. ಅದನ್ನ ಮೂರ್ತಿಯನ್ನ ತೆರವುಗೊಳಿಸದ ಹಾಗೆ ಅವ್ರು ನೋಡ್ಕೋಬೇಕು, ಅವ್ರ ಕರ್ತವ್ಯ ಇದೆ. ಯಾಕಂದ್ರೆ ಈ ಬಾಬಾ ಸಾಹೇಬರ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಈ ಭಾರತೀಯರು ಬದುಕ್ತಾ ಇದ್ದೇವೆ, ಒಂದು ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಅವ್ರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ನಾವು ಎಲ್ಲ ಹಕ್ಕುಗಳನ್ನ ಅನುಭವಿಸ್ತಾ ಇದ್ದೇವೆ. ಇಷ್ಟೆಲ್ಲ ಇದ್ರೂ ಕೂಡ ತಮ್ಮೆಲ್ಲರ ಒಪ್ಪಿಗೆ ಮೇರೆಗೆ ಮೂರ್ತಿಯನ್ನ ಕೂಡಿಸದಾಗಿಯೂ ಕೂಡ ತಾವೆಲ್ಲರೂ ಇಲ್ಲಿ ಇದ್ದೀರಿ, ಉಪಸ್ಥಿತರಿದ್ದೀರಿ, ಅದನ್ನು ತೆರವುಗೊಳಿಸಿದ್ದಾರೆ. ಇದು ಖಂಡನೀಯ. ಇದು ನಾನು ಮೊಟ್ಟ ಮೊದಲ ಖಂಡಿಸ್ತೇನೆ, ಇದನ್ನು ಇದನ್ನ ವಿರೋಧಿಸ್ತೇನೆ. ಇವತ್ತು ಬೆಳಗ್ಗೆ ಇದನ್ನೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಎಲ್ಲ ನಮ್ಮ ಮಂಗಳಮುಖಿ ಸೋದರಿಯರಾಗಿರ್ಬೋದು, ಎಲ್ಲ ನನ್ನ ಅಣ್ಣ ತಮ್ಮರ ಸಂಘಟನೆ, ವಿವಿಧ ಸಂಘಟನೆಯವರೆಲ್ಲರೂ ಸೇರಿದ್ದೀವಿ. ಇದಕ್ಕೆ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ನಗರ ಪಾಲಿಕೆ, ಮಹಾನಗರ ಪಾಲಿಕೆಯ ಕಮಿಷನರ್ಗಳ ಆಗಿರ್ಬೋದು, ನಗರ ಶಾಸಕರಾಗಿರ್ಬೋದು, ಇವರೆಲ್ಲ ಹೊಣೆ ಹೊಣೆ ಇದೆ. ಇದನ್ನು ಇದನ್ನು ಏನು ಮಾಡಬೇಕು, ತಾವು ತೀಕ್ಷ್ಣವಾಗಿ ಇದನ್ನು ತೀರ್ಮಾನ ತಗೊಂಡು ಮರಳಿ ಮೂರ್ತಿಯನ್ನು ಅದೇ ಸ್ಥಳದಲ್ಲಿ ಕೂಡಿಸ್ಬೇಕು. ನೀವು ಅದನ್ನು ಠರಾವ್ ಮಾಡಬೇಕು. ಇಲ್ಲಿ ಮಹಾನಗರ ಪಾಲಿಕೆಯಲ್ಲಿ ಠರಾವ್ ಆಗ್ಬೇಕು. ಸುಮ್ಮನೆ ನಾವು ಕೂಡಿಸ್ಲಿಕ್ಕೆ ನಾವು ಬಿಡಂಗಿಲ್ಲ. ನೀವು ಟವ ಠರಾವ್ ಮಾಡಬೇಕು. ಅದು ಮುಂದೆ ಯಥಾ ಪ್ರಕಾರ ಎಲ್ಲಿ ಆ ಮೂರ್ತಿ ಇತ್ತು ಅಲ್ಲೇ ಅದನ್ನು ಕೂಡಿಸ್ಬೇಕು. ನಿಮ್ಮ ಒಂದು ವ್ಯವಸ್ಥೆಯಲ್ಲಿ ಅದನ್ನ, ನಿಮ್ಮ ಜಿಲ್ಲಾಡಳಿತ ವ್ಯವಸ್ಥೆಯಲ್ಲಿ ಅದನ್ನ ಗೌರವಯುತವಾಗಿ ನೀವು ಯಾವ ಯಾವ ರೀತಿ ಅದನ್ನು ತೆಗೆದಿದ್ದೀರಿ ಆ ತೆಗೆದೋನ್ ಮ್ಯಾಗೂ ಕ್ರಮ ಆಗಬೇಕು. ಅದು ದೊಡ್ಡ ದುಸ್ಸಾಹಸ ಅವ ಮಾಡೋದು. ಆ ಮೂರ್ತಿಯನ್ನು ತೆರವುಗೊಳಿಸಿದಾನಲ್ಲ, ಅವನ ಮ್ಯಾಗ ಕಾನೂನು ರೀತಿ ಏನು ಎಕ್ಸ್ ಸೆಕ್ಷನ್ ಏನಿದೆ ಕಾನೂನು ರೀತಿಯಲ್ಲಿ ಅವನ ಮ್ಯಾಗ ಉಗ್ರವಾದ ಕ್ರಮ ತಗೋಬೇಕು. ಮತ್ತು ಆ ಮೂರ್ತಿಯನ್ನು ಮತ್ತೊಮ್ಮೆ ಪುನಃ ಪುನಃ ಅದನ್ನ ಅಲ್ಲಿ ಅದೇ ಜಾಗದಲ್ಲಿ ಕೂಡಿಸ್ಬೇಕು ಅಂತೇಳಿ ನಮ್ಮದೊಂದು ಒಂದು ಹೋರಾಟ ಇದೆ. ಈ ಹೋರಾಟ ನಿಲ್ಲುವಂಗಿಲ್ಲ. ಇದು ಈ ಮೂರ್ತಿಯನ್ನು ಕೂಡಿಸುವವರೆಗೆ ನಾವು ಯಾರು ಈ ಜಾಗ ಬಿಟ್ಟು ಕದಂಗಿ ನಾವು ಅಳಗಾಡಂಗಿಲ್ಲ. ಎಲ್ಲರೂ ನಾವು ಇದ್ದೇವೆ. ಈ ಮೂರ್ತಿ ನಾವು ಕೂಡಿಸೋವರೆಗೆ ನಾವು ಯಾರು ಇಲ್ಲಿ ಅಳಗಾಡಂಗಿಲ್ಲ ಅಂತ ಹೇಳಿ ಇವತ್ತು ಈ ಎಲ್ಲರೂ ಈ ಹೋರಾಟಕ್ಕೆ ನೀವು ಬೆಂಬಲಿಸ್ಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ಅಭಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಈ ಹೋರಾಟವನ್ನು ಮುಂದುವರ್ಸೋಣ. ಇದನ್ನ ಹೋರಾಟವನ್ನು ಇಲ್ಲಿಗೆ ನಾವು ಯಾರು ಅಳಗಾಡೋಂಗಿಲ್ಲ. ಬರಲಿ, ಜಿಲ್ಲಾಡಳಿತ ಬರಲಿ, ಮಾನ್ಯ ಎಸ್ ಪಿ ಸಾಹೇಬ್ ಬಂದಿದ್ದಾರೆ, ಅದನ್ನು ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ಮ್ಯಾ ಮೇಲ್ಗಡೆ ಹೋಗಿದ್ದಾರೆ. ಅದನ್ನು ಯಾರನ್ನು ಮೂರ್ತಿಯನ್ನು ತೆರವುಗೊಳಿಸಿದಾರಲ್ಲ ಅವ್ರ ಮೇಲೆ ಕ್ರಮ ಆಗಬೇಕು. ಇದು ಮೊಟ್ಟ ಮೊದಲ ಇದು ದು- ದುಸ್ಸಾಹಸ. ಬಾಬಾ ಸಾಹೇಬ್ರನ್ನ ಮುಟ್ಟೋದು ಅಂತಂದ್ರೆ ಅದು ಅಸ ಅಸಾಧ್ಯ, ಅದು ಅಸಾಧ್ಯವಾದದ್ದು. ನಾವು ಮುಟ್ಟಿದ್ರೆ ಅವ್ರ ಮೇಲೆ ಕ್ರಮ ಆಗಬೇಕು ಅಂತ ಹೇಳಿ ಈ ಹೋರಾಟವನ್ನು ಮುಂದೆ ಮುಂದುವರ್ಸೋಣ. ಇನ್ನುಳಿದ ಯುವಕರು ತಾವು ಒಬ್ಬೊಬ್ಬರು ತಮ್ಮ ಜವಾಬ್ದಾರಿಯಿಂದ ತಮ್ಮ ತಮ್ಮ ಅನಿಸಿಕೆಗಳನ್ನ ಹೇಳಿ ಈ ಒಂದು ಶಾಂತತೆಯಿಂದ ಇದನ್ನು ಕೂಡ್ಸೋಣ. ಇದನ್ನ ಇದು ಈ ಮುಂದೆ ಏನು ವೇದಿಕೆ ಮುಂದುವರ್ಸೋಣ. ತಾವೆಲ್ಲರೂ ಸೋದರಿಯರು ತಮ್ಮ ಅನಿಸಿಕೆಗಳನ್ನು ತಾವಿಲ್ಲಿ ಹಂಚಿಕೊಂಡ್ರಿ. ಸ್ವತಂತ್ರ ಇದೆ. ಬಾಬಾ ಸಾಹೇಬ್ ಎಲ್ಲರಿಗೂ ನಾವು ಇದನ್ನ ಈ ದೇಶದ ಕಾನೂನನ್ನ ಕೊಟ್ಟಿದ್ದಾರೆ, ನಾವು ಅದನ್ನ ಅನುಭವಿಸ್ತಾ ಇದ್ದೇವೆ. ಅದರೆಲ್ಲ ಫಲ ನಾವು ಈ ದೇಶದೊಳಗೆ ಇರುವಂತ ಎಲ್ಲ ನೂರ ನಲವತ್ತು ಕೋಟಿ ಏನು ಜನಸಂಖ್ಯೆ ಇದೆ, ಅವ್ರೆಲ್ಲರಿಗೋಸ್ಕರ ಈ ಸಂವಿಧಾನ ಇದೆ, ಹಕ್ಕುಗಳಿದ್ದಾವೆ. ನಾವೆಲ್ಲರೂ ಜವಾಬ್ದಾರಿ ಇದೆ. ಇದನ್ನು ಮರಳಿ ಕೊಡುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್.